ಬಾಲಾಜಿ ಯಾವ ಊರಿನ ದಾಸಯ್ಯ ಬ್ರಾಂಡ್ ಚಿಂತಾಮಣಿ ಮಾಡಕ್ಕೆ ಮಾಜಿ ಶಾಸಕ ಜೆ.ಕೆ. ಕೃಷ್ಣಾರೆಡ್ಡಿ ವ್ಯಂಗ್ಯ. ಚಿಂತಾಮಣಿ ಅಭಿವೃದ್ಧಿ ಮಾಡಲು ಮತದಾರರು ಎರಡು ಬಾರಿ ನನ್ನನ್ನು ಗೆಲ್ಲಿಸಿದ್ದರು. ಅದರಂತೆ ಈಗ ಡಾಕ್ಟರ್ MC Sudhakar ಅವರನ್ನು ಶಾಸಕರನ್ನಾಗಿ, ಸಚಿವರನ್ನಾಗಿ ಮಾಡಿದ್ದಾರೆ. ಕ್ಷೇತ್ರ ಅಭಿವೃದ್ಧಿ ವಿಚಾರದಲ್ಲಿ ಶಾಸಕರಿಗೆ ನಮ್ಮ ಸಹಕಾರವಿರುತ್ತದೆ. ಶಾಸಕರಾದವರು ಕ್ಷೇತ್ರದ ಒಟ್ಟಾರೆ ದೃಷ್ಟಿಯಿಂದ ಪ್ರತಿಯೊಂದು ಕ್ಷೇತ್ರದ ಮತದಾರರನ್ನು ಪರಿಗಣಿಸಿ ಸಮಗ್ರವಾಗಿ ಅಭಿವೃದ್ಧಿ ಮಾಡಲಿ ಎಂದು ಜೆ.ಕೆ. ಕೃಷ್ಣಾರೆಡ್ಡಿ ತಿಳಿಸಿದರು. ನಗರದ ಹೊರವಲಯದಲ್ಲಿರ್ತಕ್ಕಂಥ ಜೆಕೆ ಭವನದಲ್ಲಿ ಮೂರನೇ ವರ್ಷದ ವಾರ್ಷಿಕೋತ್ಸವದಲ್ಲಿ ಹೋಮ ಹವನಗಳನ್ನು ಏರ್ಪಡಿಸಿ ನಂತರ ಕೈವಾರ ತಾತಯ್ಯನವರಿಗೆ ವಿಶೇಷ ಪೂಜೆಯನ್ನು ಸಹ ಜೆ.ಕೆ. ಕೃಷ್ಣಾರೆಡ್ಡಿ ದಂಪತಿಗಳು ಸಲ್ಲಿಸಿದರು. ನಂತರ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಕ್ಷೇತ್ರದ ಜನತೆ ಸುಖ, ಸಮೃದ್ಧಿ, ಆರೋಗ್ಯದಿಂದ ಹಾಗೂ ಈ ವರ್ಷವೂ ಸಹ ಉತ್ತಮ ಮಳೆ ಬೆಳೆಯಾಗಿ ಇಡೀ ಕ್ಷೇತ್ರದ ಜನತೆ ನೆಮ್ಮದಿಯಿಂದ ಬಾಳಲಿ ಎಂದು ಪ್ರಾರ್ಥಿಸಿ ಈ ಒಂದು ಪೂಜೆಯನ್ನು ನೆರವೇರಿಸಿದ್ದೀವಿ ಎಂದು ತಿಳಿಸಿದರು. ನಂತರ ಸಚಿವ ಡಾಕ್ಟರ್ MC Sudhakar ಅವರ ಸೋದರ ಡಾಕ್ಟರ್ ಬಾಲಾಜಿ ಅವರಿಗೆ ಒಂದು ತಿರುಗೇಟು ನೀಡಿದರು. ಕಳೆದ 4 ದಿನಗಳ ಹಿಂದೆ ವೇದಿಕೆಯೊಂದರಲ್ಲಿ ಪುಷ್ಪ ಚಿತ್ರದ ಡೈಲಾಗ್ ಹೊಡೆದು ಮಾಜಿ ಶಾಸಕರು ಜೆ.ಕೆ. ಕೃಷ್ಣಾರೆಡ್ಡಿ ಆಗಿರ್ತಕ್ಕಂಥವರು ಅವರ ವಿರುದ್ಧ ಹರಿಹಾಯ್ದಿದ್ರು. 10 ವರ್ಷಗಳಿಂದ ಅವರು ಏನು ಅಭಿವೃದ್ಧಿ ಮಾಡಿಲ್ಲವೆಂದು ಬೊಬ್ಬೆ ಹೊಡೆಯುತ್ತಿರುವ ಅವರು ಈ ಕ್ಷೇತ್ರದ ಶಾಸಕರೇ ಎಂದು ಈ ಜೆ.ಕೆ. ಕೃಷ್ಣಾರೆಡ್ಡಿ ಪ್ರಶ್ನಿಸಿದರು. ನಂತರ ಮತದಾರರ ಬಂಧುಗಳು ನನ್ನನ್ನು ಈ ಎರಡು ಬಾರಿ ಈ ಕ್ಷೇತ್ರದಿಂದ ಆಯ್ಕೆ ಮಾಡಿದ್ದಾರೆ. ಈಗ ಪ್ರಸ್ತುತ ಸುಧಾಕರ್ ಅವರನ್ನು ಆಯ್ಕೆ ಮಾಡಿದ್ದಾರೆ. ಆದರೆ ಮತದಾರರು ಬಂಧುಗಳು ನನ್ನನ್ನು ಎರಡು ಬಾರಿ ಆಯ್ಕೆ ಮಾಡಿರ್ತಕ್ಕಂಥದ್ದು ಮತ್ತು ಈಗ ಸುಧಾಕರ್ ಅವರನ್ನು ಆಯ್ಕೆ ಮಾಡಿರ್ತಕ್ಕಂಥದ್ದು, ಅವರು ಕ್ಷೇತ್ರದ ಅಭಿವೃದ್ಧಿಯನ್ನು ಜನರು ನೋಡ್ತಾ ಇರ್ತಾರೆ, ಯಾವ ರೀತಿ ಅವರು ಅಭಿವೃದ್ಧಿಗಳನ್ನು ಮಾಡ್ತಾ ಇರ್ತಾ ಇದ್ದಾರೆ ಅಂತಕ್ಕಂಥದ್ದು. ಆದರೆ ಬಾಲಾಜಿ ಅವರು ಯಾವ ಊರಿನ ದಾಸಯ್ಯ ನಗರವನ್ನು ಬ್ರಾಂಡ್ ಚಿಂತಾಮಣಿ ಮಾಡ್ತೀನಿ ಎಂದು ಹೇಳುತ್ತಿದ್ದಾರೆ ಎಂದು ಅವರ ಬಗ್ಗೆ ವ್ಯಂಗ್ಯವಾಡಿದರು. ಕಾರ್ಯಕ್ರಮದಲ್ಲಿ ಜೆಡಿಎಸ್ ಕಾರ್ಯಕರ್ತರು, ಮುಖಂಡರು ಭಾಗವಹಿಸಿದರು. 2000ಕ್ಕೂ ಅಧಿಕ ಮಂದಿಗೆ ಊಟದ ವ್ಯವಸ್ಥೆಯನ್ನು ಸಹ ಕಾರ್ಯಕ್ರಮದಲ್ಲಿ ಕಲ್ಪಿಸಲಾಗಿತ್ತು. ಮಾಜಿ ಶಾಸಕ ಜೆ.ಕೆ. ಕೃಷ್ಣಾರೆಡ್ಡಿ ಅವರಿಂದ ಪ್ರತಿ ವರ್ಷವೂ ಸಹ ನಡೀತಕ್ಕಂಥ ಒಂದು ಸಂಪ್ರದಾಯ ಎಂದಲೇ ಸಹ ಈ ಒಂದು ಸಂದರ್ಭದಲ್ಲಿ ಹೇಳ್ಬೋದಾಗಿದೆ.
भूमिं विश्वतो कृत्वा अत्यतिष्ठद्दशाङ्गुलम् पुरुष एवेदगुं सर्वा यद्भूतं यच्च भव्या उदामृतत्वस्येशानः यदन्नेनातिरोहति।
ತಾಲೂಕನ್ನ ಹಾಳು ಮಾಡ್ತಾ ಇರೋದು ನಾವಲ್ಲ, ತಾಲೂಕನ್ನ ಹಾಳು ಮಾಡ್ತಾ ಇರ್ತಕ್ಕಂಥದ್ದು ಅವರು. ನಾನು ಇವತ್ತು ಕೆಲವು ತುಣುಕುಗಳನ್ನ ನೋಡಿದ್ದೇನೆ, ಚಿಂತಾಮಣಿ ಬ್ರಾಂಡ್ ಚಿಂತಾಮಣಿ ಮಾಡ್ತೀವಿ ಅಂತ. ನಾನು ಅವ್ರಿಗೆ ಹೇಳಕ್ ಇಷ್ಟಪಡ್ತೇನೆ, ಈ ಕ್ಷೇತ್ರದ ಮಹಾ ಜನತೆ ವೋಟ್ ಕೊಟ್ಟಿರ್ತಕ್ಕಂಥದ್ದು ನನಗೂ ಸುಧಾಕರ್ಗೆ. ಆದರೆ ಸುಧಾಕರ್ ಅಂತರ ಜಾಸ್ತಿ ಇದ್ದಿದ್ದಕ್ಕೆ ಸುಧಾಕರ್ ಗೆಲುವು ಅಂತ ಘೋಷಣೆ ಆಯಿತು. ಆಯ್ತಾ? ಇವರು ಯಾವ ಊರು ದಾಸಯ್ಯ, ಯಾವ ಊರು ದಾಸಯ್ಯ ಬಾಲಾಜಿ ಅವರು ಚಿಂತಾಮಣಿ ಬ್ರಾಂಡ್ ಚಿಂತಾಮಣಿ ಮಾಡ್ಲಿಕ್ಕೆ ಇವ್ರ ಮೇಲೆ ಯಾರು ಚಿಂತಾಮಣಿ ಕ್ಷೇತ್ರದ ಜನ ಇವ್ರ ಮೇಲೆ ನಿರೀಕ್ಷೆ ಇಟ್ಟಿಲ್ಲ. ನಿರೀಕ್ಷೆ ಇಟ್ಟಿರ್ತಕ್ಕಂಥದ್ದು ಈಗ ಯಾರು ಗೆದ್ದು ಶಾಸಕರಾಗಿ ಮಂತ್ರಿಗಳಾಗಿದ್ದಾರೆ, ಎಲ್ರಿಗೂ ಕೂಡ ಏನೋ 5 ವರ್ಷದಲ್ಲಿ ಏನೇನಾಗುತ್ತೋ ಅಂತ ನಿರೀಕ್ಷೆಯಲ್ಲಿ ಇರ್ತಾರೆ. ಇವ್ರ ಮೇಲೆ ಯಾರಿಗೂ ನಿರೀಕ್ಷೆ ಇಲ್ಲ. ಇವ್ರು ಯಾವ ಊರು ದಾಸೆ ಬಿಡ್ರಿ ಅವ್ರ ಕತೆ. 2ರಲ್ಲಿ JK ಭವನ ಉದ್ಘಾಟನೆ ಆಯಿತು. ಉದ್ಘಾಟನೆ ಆದ ನಂತರ ನಾವು ಪ್ರತಿ ವರ್ಷ ಕೂಡ ಫೆಬ್ರವರಿ 11ನೇ ತಾರೀಕು ವಾರ್ಷಿಕೋತ್ಸವ ಮಾಡ್ತೇವೆ. ಇದು 2025ರಲ್ಲಿ ಇದು ಮೂರನೇ ವಾರ್ಷಿಕೋತ್ಸವ ಕೂಡ. ಎಲ್ಲ ನಮ್ಮ ಕಾರ್ಯಕರ್ತರ ಮತ್ತು ನಮ್ಮ ಎಲ್ಲ ಮುಖಂಡರ, ಪಕ್ಷದ ಎಲ್ಲ ಮುಖಂಡರ ಸಮ್ಮುಖದಲ್ಲಿ ಇವತ್ತು ಮೂರನೇ ವಾರ್ಷಿಕೋತ್ಸವ ಕೂಡ ಬಹಳ ಯಶಸ್ವಿಯಾಗಿ ಈ ಒಂದು ಕಾರ್ಯಕ್ರಮವನ್ನ ಮಾಡಿದ್ದೀವಿ. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ನಾವು ಆಹ್ವಾನ ಕೊಟ್ಟಂತ ಸುಮಾರು 2000ಕ್ಕಿಂತ ಹೆಚ್ಚು ನಮ್ಮ ಕಾರ್ಯಕರ್ತರು, ಮುಖಂಡರು ಎಲ್ಲರೂ ಕೂಡ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ಸು ಮಾಡಿದ್ದಾರೆ. ಎಲ್ರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ ಅಂತ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.